ದ್ವಿತೀಯ PUCಯಲ್ಲಿ ಕನ್ನಡವನ್ನು ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ಅಬ್ದುಲ್ ಕಲಾಂ ಅವರನ್ನು ಕುರಿತಾದ ಬದುಕನ್ನು ಪ್ರೀತಿಸಿದ ಸಂತ ಈ ಪಾಠವನ್ನು ಮತ್ತು ಅದರ ಪ್ರಶ್ನೋತ್ತರ, ಸಂದರ್ಭ ಸ್ವಾರಸ್ಯ, ಭಾಷಾಭ್ಯಾಸ ಎಲ್ಲವನ್ನು ಈಗ ನೋಡೋಣ. ನೋಡಿ, HR Ramakrishna Rao ಅವರು ಇದನ್ನು ಬರೆದಿದ್ದಾರೆ. ಇಲ್ಲಿ ಸ್ವಲ್ಪ ಲೇಖಕರ ಪರಿಚಯವನ್ನು ನೋಡ್ಕೊಂಡು ಹೋಗೋಣ. HR Ramakrishna Rao Chitradurga ಜಿಲ್ಲೆಯ ಹೊಳಲ್ಕೆರೆಯಲ್ಲಿ 30/5/1935ರಲ್ಲಿ ಜನಿಸಿದರು. ಅವರು ಯಾವ್ಯಾವ ಕೃತಿಗಳನ್ನು ಬರೆದಿದ್ದಾರೆ, ಯಾವುದು ಮುಖ್ಯ ಅದನ್ನಷ್ಟೇ ನಿಮ್ಗೆ ಹೇಳ್ತಾ ಇದ್ದೀನಿ ನಾನು ಇಲ್ಲಿ. ಕಲಾಂ ಮೇಷ್ಟ್ರು, Doctor Subrahmanyan Chandrasekhar, Sir Isaac Newton, ಸಂಕ್ಷಿಪ್ತ ಖಗೋಳ ವಿಜ್ಞಾನ ಚರಿತ್ರೆ, ಅಂತರಿಕ್ಷ, ಚಂದ್ರಯಾನ, ಬಿಗ್ ಬ್ಯಾಂಗ್, ಪ್ರಳಯ 2012 ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಈಗ ಅಭ್ಯಾಸವನ್ನು ನೋಡೋಣ. ಬದುಕನ್ನು ಪ್ರೀತಿಸಿದಂಥ ಲೇಖಕರು ಪ್ರೊಫೆಸರ್ HR Ramakrishna Rao, ಈಗಾಗಲೇ ಹೇಳಿದ್ದೀನಿ. ಆಕರ ಗ್ರಂಥ ಕಲಾಂ ಮೇಷ್ಟ್ರು. ಸಂದರ್ಭ ಸಹಿತ ವಿವರಿಸಿರಿ. ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಈ ವಾಕ್ಯವನ್ನು HR Ramakrishna Rao ರಚಿಸಿರುವ ಕಲಾಂ ಮೇಷ್ಟ್ರು ಎಂಬ ಕೃತಿಯಿಂದ ಆಯ್ಕೆ ಮಾಡಿರುವ ಬದುಕನ್ನು ಪ್ರೀತಿಸಿದ ಸಂತ ಎಂಬ ಪಾಠದಿಂದ ಆಯ್ಕೆ ಮಾಡಲಾಗಿದೆ. ಇದನ್ನು ಎಲ್ಲದಕ್ಕೂ ಬರೀಬೇಕು ನೀವು. ಹೇಳಿಕೆ: ಈ ಮಾತನ್ನು ಲೇಖಕರು ಕಲಾಂ ಅವರ ಬದುಕಿನ ಮಂತ್ರದ ಬಗ್ಗೆ ವಿವರಿಸುವಾಗ ಓದುಗರಿಗೆ ಹೇಳಿದ್ದಾರೆ. ನೋಡಿ, ಅಬ್ದುಲ್ ಕಲಾಂ ಅವರು ತಮ್ಮನ್ನು ತಾವೇ ತೊಡಗಿಸಿಕೊಂಡದ್ದು ಯಾವುದೋ ಪ್ರಶಸ್ತಿ, ಪುರಸ್ಕಾರ, ಹಣ ಗಳಿಸಲಿಕ್ಕಲ್ಲ. ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಯಾರು ಅವರುಗಳ ಸೇವೆ ಮಾಡುತ್ತಾರೋ ಅವರೇ ದೇವರಿಗೆ ಹತ್ತಿರವಾದವರು. ಇದು ಅವರ ಬದುಕಿನ ಮಂತ್ರ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ ಏನಪ್ಪಾ ಇಲ್ಲಿ ಅಂತಂದರೆ, ಅಬ್ದುಲ್ ಕಲಾಂ ಅವರು ಜೀವನವನ್ನು ನೋಡುವ ದೃಷ್ಟಿ ಇಲ್ಲಿ ವ್ಯಕ್ತವಾಗಿದೆ. ಅಂದರೆ ಅವರು ಯಾವ ರೀತಿ ಜೀವನವನ್ನು ನೋಡ್ತಾ ಇದ್ರು ಅನ್ನೋದು ಇಲ್ಲಿ ವ್ಯಕ್ತವಾಗಿದೆ ನಮಗೆ. ನೋಡಿ, ಮೇ 2023ರಲ್ಲಿ ಇದನ್ನು ಕೇಳಿದ್ದಾರೆ. ಇನ್ನು ಮಾರ್ಚ್ 2024ರಲ್ಲಿ ನೋಡಿ, ನೀನು ಯಾವ ಸ್ಕೂಲ್ನಲ್ಲಿ ಓದುತ್ತಿದ್ದೀಯೇ? ನೋಡಿ, ಆಯ್ಕೆ ಬರಿಬೇಕು. ಹೇಳಿಕೆ: ಈ ಮಾತನ್ನು ಲೇಖಕರು ಕಲಾಂ ಅವರು ಸಿಕಂದರಾಬಾದಿನ ಶಾಲಾ ಬಾಲಕಿಗೆ ಕೇಳಿದರು. ನೀ ಯಾವ ಸ್ಕೂಲ್ನಾಗ ಓದ್ತಾ ಇದೀಯಾ ಅಂತ ಕೇಳ್ತಾರೆ. ಸಂದರ್ಭ ಯಾವುದು? ಕ್ರಿಸ್ತಶಕ 1988ರಲ್ಲಿ ಪೃಥ್ವಿ ಉಡಾವಣೆಗೆ ಪೂರ್ವಭಾವಿ ಸಿದ್ಧತೆಗಳು ನಡೆಸುತ್ತಿದ್ದಾಗ ಒಂದು ಪತ್ರಿಕೆಯಲ್ಲಿ ಸಿಕಂದರಾಬಾದಿನ ಶಾಲಾ ಬಾಲಕಿಯೊಬ್ಬಳು ತಯಾರಿಸಿದ್ದ ಪೃಥ್ವಿ ಕ್ಷಿಪಣಿಯ ಮಾದರಿಯ ಚಿತ್ರವನ್ನು ಪತ್ರಿಕೆಯಲ್ಲಿ ಪ್ರಕಟಿಸಿದ್ದನ್ನು ಕಂಡು ಅಲ್ಲಿನ ಉಪನಿರ್ದೇಶಕರಿಗೆ ಆ ಹುಡುಗಿಯನ್ನು ಇಲ್ಲಿಗೆ ಕರೆಸಿ ಆ ಮಗು ನಿಜವಾದ ಪೃಥ್ವಿ ಕ್ಷಿಪಣಿ ನೋಡಲಿ, ಒಂದು ದಿನ ನಿಮ್ಮ ಅತಿಥಿಯಾಗಿರಲಿ ಎಂದು ಹೇಳಿದರು. ಆ ಹುಡುಗಿ ಅಲ್ಲಿನ ಪ್ರಯೋಗಾಲಯಕ್ಕೆ ಬಂದ ಸಂದರ್ಭದಲ್ಲಿ ಹೇಳಿದ ಮಾತು ಇದಾಗಿದೆ. ಎಲ್ಲರನ್ನು ಗೌರವಿಸುವ, ನೋಡಿ ಏನು ಸ್ವಾರಸ್ಯ ಇಲ್ಲಿ, ಎಲ್ಲವನ್ನು ಗೌರವಿಸುವ, ಮಕ್ಕಳನ್ನು ಪ್ರೀತಿಸುವ, ಪ್ರತಿಭೆಯನ್ನು ಗುರುತಿಸುವ ಕಲಾಂರವರ ಹೃದಯ ವೈಶಾಲ್ಯತೆ ಇಲ್ಲಿ ವ್ಯಕ್ತವಾಗಿದೆ. ಅಂದರೆ ನೋಡಿ, ಆ ಪುಟ್ಟ ಹುಡುಗಿಯನ್ನು ಅವರು ಕರೆದು ಗೌರವವನ್ನು ನೀಡಿದರು ಅಂತ, ಅವಳ ಪ್ರತಿಭೆಯನ್ನು ಗುರುತಿಸಿದರು. ವಿಜ್ಞಾನದ ಅಡಿಪಾಯವೇ ಪ್ರಶ್ನೆ ಕೇಳುವುದು. ನೋಡಿ, ಆಯ್ಕೆಯನ್ನು ಬರೆಯಿರಿ. ಹೇಳಿಕೆ: ಈ ಮಾತನ್ನು ಅಬ್ದುಲ್ ಕಲಾಂ ಅವರು ಮಕ್ಕಳಿಗೆ ಹೇಳಿದ್ದಾರೆ.
ಚೆನ್ನೈನಲ್ಲಿ ಯಾವಾಗ ಹೇಳಿದ್ರಿಂದ? ಚೆನ್ನೈನಲ್ಲಿ ಪದ್ಮಶೇಷಾದ್ರಿ ಭವನದ ಪ್ರೌಢಶಾಲೆಯಲ್ಲಿ ಕ್ವಿಜ್ ಕಾರ್ಯಕ್ರಮದಲ್ಲಿ ಭಾರತ ರತ್ನ ಅಬ್ದುಲ್ ಕಲಾಂ ಅವರು ಮಕ್ಕಳೊಂದಿಗೆ ಮಾತನಾಡುತ್ತಿದ್ದ ಸಂದರ್ಭದಲ್ಲಿ ಬಂದ ಮಾತು. ಕ್ವಿಜ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಕ್ಕಳಿಗೆ ಅವರು ತಮ್ಮ ನೆನಪಿನ ಬುತ್ತಿ ಬಿಚ್ಚಿಟ್ಟ ಸಂದರ್ಭದಲ್ಲಿ ಮಕ್ಕಳ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ತಾವು ಪ್ರಶ್ನೆ ಕೇಳುತ್ತಾ ವಿಜ್ಞಾನದ ಅಡಿಪಾಯವೇ ಪ್ರಶ್ನೆ ಕೇಳುವುದು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ವಿದ್ಯಾರ್ಥಿಗಳು ಹೊಸ ವಿಚಾರವನ್ನು ಅರ್ಥ ಮಾಡಿಕೊಳ್ಳುವಾಗ ವೈಜ್ಞಾನಿಕವಾಗಿ ಮತ್ತು ವೈಚಾರಿಕವಾಗಿ ಪ್ರಶ್ನಿಸಿ ತಿಳಿದುಕೊಳ್ಳಬೇಕು ಎಂಬುದು ಇದರ ಸ್ವಾರಸ್ಯವಾಗಿದೆ. ಅಂದರೆ ಯಾವುದೇ ವಿಚಾರವಾದರೂ ವಿದ್ಯಾರ್ಥಿಗಳು ಕೇಳಿ ಅದನ್ನು ತಿಳಿದುಕೋಬೇಕು, ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಪ್ರಶ್ನಿಸಬೇಕು ಅನ್ನೋದು ಇದರ ಸ್ವಾರಸ್ಯ. ಇನ್ನು ನೋಡಿ, ನಾಲ್ಕನೇದು, ಮಗುವೇ ಮೊದಲ ವಿಜ್ಞಾನಿ. ಆಯ್ಕೆಯನ್ನು ಬರೀರಿ. ಹೇಳಿಕೆ: ಈ ಮಾತನ್ನು ಅಬ್ದುಲ್ ಕಲಾಂ ಅವರು ಮಕ್ಕಳಿಗೆ ಹೇಳಿದ್ದಾರೆ. ಚೆನ್ನೈನಲ್ಲಿ ಪದ್ಮಶೇಷಾದ್ರಿ ಬಾಲಭವನದ ಪ್ರೌಢಶಾಲೆಯಲ್ಲಿ ಕ್ವಿಜ್ ಕಾರ್ಯಕ್ರಮದಲ್ಲಿ ಭಾರತ ರತ್ನ ಅಬ್ದುಲ್ ಕಲಾಂ ಅವರು ಮಕ್ಕಳೊಂದಿಗೆ ಮಾತನಾಡುತ್ತಿದ್ದ ಸಂದರ್ಭದಲ್ಲಿ ಬಂದ ಮಾತು. ಕ್ವಿಜ್ ಕಾರ್ಯಕ್ರಮದಲ್ಲಿ ಮಕ್ಕಳೊಂದಿಗೆ ಭಾಗವಹಿಸಿದ್ದಾಗ ಒಬ್ಬ ಹುಡುಗ ಪ್ರಶ್ನಿಸಿದ, ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಯಾರಾಗಿರಬಹುದು, ದಯವಿಟ್ಟು ಹೇಳಿ ಎಂದಾಗ ಆಗ ಉತ್ತರವಾಗಿ ಕಲಾಂ ಅವರು ಈ ಮಾತನ್ನು ಹೇಳಿದರು. ಅಬ್ದುಲ್ ಕಲಾಂ ಅವರು ಗಹನವಾದ ವಿಷಯಗಳನ್ನು ಸುಲಭವಾಗಿ ಪುಟ್ಟ ಕಥೆಗಳ ಮೂಲಕ ಮಕ್ಕಳಿಗೆ ವಿವರಿಸುವ ರೀತಿ ಇಲ್ಲಿ ವ್ಯಕ್ತವಾಗಿದೆ. ನೋಡಿ, ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಯಾರು ಅಂತ ಹುಡುಗ ಕೇಳಿದಾಗ ಕಲಾಂ ಅವರು ಹೇಳ್ತಾರೆ, ಮಗುವೇ ಮೊದಲ ವಿಜ್ಞಾನಿ ಅಂತ. ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು. ಈ ವಾಕ್ಯವನ್ನು ಎಚ್.ಆರ್. ರಾಮಕೃಷ್ಣ ಅವರು ರಚಿಸಿರುವ ಕಲಾಂ ಮೇಷ್ಟ್ರು ಎಂಬ ಕೃತಿಯಿಂದ ಆಯ್ಕೆ ಮಾಡಿರುವ ಬದುಕನ್ನು ಪ್ರೀತಿಸಿದಂತ ಎಂಬ ಪಾಠದಿಂದ ಆಯ್ಕೆ ಮಾಡಲಾಗಿದೆ. ಈ ಮಾತನ್ನು ಅಬ್ದುಲ್ ಕಲಾಂ ಅವರು ಎಲೆಕ್ಟ್ರಾನಿಕ್ ಮಾಧ್ಯಮದವರಿಗೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಸಂದರ್ಭ ಏನು? ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆಯಾದ ಸುದ್ದಿ ಪ್ರಕಟವಾದಾಗ ಚೆನ್ನೈನಲ್ಲಿದ್ದರು. ಆಧುನಿಕ ಎಲೆಕ್ಟ್ರಾನಿಕ್ ಮಾಧ್ಯಮದವರಿಗೆ ಪತ್ರಿಕಾಗೋಷ್ಠಿಯ ಸಂದರ್ಭದಲ್ಲಿ ಹೇಳಿದ ಮಾತಾಗಿದೆ. ಎಲೆಕ್ಟ್ರಾನಿಕ್ ಮಾಧ್ಯಮದವರು ಏರ್ಪಡಿಸಿದ್ದ, ಈಗ ನಾವು ಮೀಡಿಯಾದವರು ಅಂತೀವಲ್ಲ ಅದರದ್ದು, ಏರ್ಪಡಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾಧ್ಯಮದವರಿಗೆ ಪ್ರಶ್ನೆ ಕೇಳುವ ಆತುರ ತಾವು ಸಂದರ್ಶಿಸುವುದು ಒಬ್ಬ ರಾಜಕಾರಣಿ ಅಲ್ಲವೆಂಬುದನ್ನು ಮರೆತಂತಿತ್ತು. ಆಗ ಪ್ರಶ್ನೆ ಕೇಳತೊಡಗಿದರು. ಆಗ ಕಲಾಂ ಅವರು ಎಲ್ಲರೂ ಗಮನವಿಟ್ಟು ಕೇಳಿ, ಇದುವರೆಗೆ ಆಗಿರುವುದೆಲ್ಲ ಒಳ್ಳೆಯದಕ್ಕೆ, ಆಗುತ್ತಿರುವುದು ಒಳ್ಳೆಯದಕ್ಕಾಗಿಯೇ ಮತ್ತು ಮುಂದಾಗುವುದು ಒಳ್ಳೆಯದಕ್ಕೆ ಎಂದು ಎಲ್ಲರೂ ಒಟ್ಟಿಗೆ ತಾವು ಹೇಳಿದ್ದನ್ನು ಹೇಳುವಂತೆ ಹೇಳಿದರು. ಈ ಹೇಳಿಕೆಯೇ ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಎಂದು ಎಲ್ಲರೂ ಹೇಳಿದರು. ಅಬ್ದುಲ್ ಕಲಾಂ ಅವರು ನಂಬಿದ ಜೀವನದ ಮೌಲ್ಯವನ್ನು ಇಲ್ಲಿ ನಾವು ಗುರುತಿಸಬಹುದಾಗಿದೆ. ಮಿಸ್ಟರ್ ಪ್ರೆಸಿಡೆಂಟ್, ನಿಮ್ಮ ಯಶಸ್ಸಿನ ಗುಟ್ಟೇನು? ಈ ವಾಕ್ಯವನ್ನು ಬರಿಬೇಕು ನಿಮ್ಮ ಆಯ್ಕೆಯನ್ನು. ಹೇಳಿಕೆ: ಈ ಮಾತನ್ನು ಮಕ್ಕಳು ಅಬ್ದುಲ್ ಕಲಾಂರವರನ್ನು ಕೇಳಿದರು. ಅಬ್ದುಲ್ ಕಲಾಂ ಅವರು ಅಧ್ಯಕ್ಷರಾದ ಬಳಿಕ ಮಕ್ಕಳನ್ನು ಭೇಟಿಯಾದ ಸಂದರ್ಭದಲ್ಲಿ ಮಕ್ಕಳು ಅವರಿಗೆ ಕೇಳಿದ ಪ್ರಶ್ನೆ, ಮಿಸ್ಟರ್ ಪ್ರೆಸಿಡೆಂಟ್, ನಿಮ್ಮ ಯಶಸ್ಸಿನ ಗುಟ್ಟೇನು ಎಂದು ಕೇಳಿದರು. ಆಗ ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಹೀಗಿದೆ: ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ ಅಂದರೆ ತಿಳಿವು, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗುರಿ ಸಾಧಿಸುವ ಛಲ, ಇವುಗಳೇ ಯಶಸ್ಸಿನ ಗುಟ್ಟು. ಇಲ್ಲಿ ಸ್ವಾರಸ್ಯ ಏನೆಂದರೆ ಯಶಸ್ಸು ಗಳಿಸುವುದು ಹೇಗೆ ಎಂಬುದನ್ನು ಕಲಾಂ ಅವರು ಮಕ್ಕಳಿಗೆ ಸರಳವಾಗಿ ವಿವರಿಸುವ ರೀತಿ ಇಲ್ಲಿ ವ್ಯಕ್ತವಾಗಿದೆ.
ಇನ್ನು ಏಳನೇದು ನೋಡಿ, ಎಲ್ಲ ಮಕ್ಕಳ ಕನಸು ಒಂದೇ, ಆಯ್ಕೆ ಬರೆಯಿರಿ. ಹೇಳಿಕೆ: ಈ ಮಾತನ್ನು ಅಬ್ದುಲ್ ಕಲಾಂ ಅವರು ಮಕ್ಕಳಿಗೆ ಹೇಳಿದ್ದಾರೆ. ಅಬ್ದುಲ್ ಕಲಾಂ ಅವರು ಅಧ್ಯಕ್ಷರಾದ ತರುವಾಯ ಲಕ್ಷಾಂತರ ಮಕ್ಕಳನ್ನು ಭೇಟಿ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರು ಮಕ್ಕಳಿಗೆ ತಿಳಿಸಿದ ಮಾತು, ಬಡವರಾಗಿರಲಿ ಅಥವಾ ಶ್ರೀಮಂತರಾಗಿರಲಿ ಎಲ್ಲ ಮಕ್ಕಳ ಕನಸು ಒಂದೇ, ಅವರೆಲ್ಲರೂ ಶಾಂತಿ, ಸಮೃದ್ಧಿ ಮತ್ತು ಸುಭದ್ರ ಭಾರತದಲ್ಲಿ ಬದುಕ ಬಯಸುತ್ತಾರೆ ಎಂಬುದು ಅವರ ಮಾತು. ಮಕ್ಕಳ ಮನಸ್ಸನ್ನು ಸಹ ಅಬ್ದುಲ್ ಕಲಾಂ ಅವರು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಿದ್ದರು ಎಂಬುದು ಇಲ್ಲಿಯ ಸ್ವಾರಸ್ಯವಾಗಿದೆ. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ನೋಡಿ. ದೇವರಿಗೆ ಹತ್ತಿರವಾದವರು ಯಾರು? ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಯಾರು ಅವರುಗಳ ಸೇವೆ ಮಾಡುತ್ತಾರೆ ಅವರೇ ದೇವರಿಗೆ ಹತ್ತಿರವಾದವರು. ಚಿಪ್ ಎಂದರೇನು? ಅಗತ್ಯ ಮಾಹಿತಿಗಳನ್ನು ಕ್ರೋಢೀಕರಿಸಿರುವ ಅಂದರೆ ಸೇರಿಸಿರುವಂಥ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನವೇ ಚಿಪ್. ಈಗ ನೀವೆಲ್ಲ ಸಿಮ್ಗಳಲ್ಲಿ ಮತ್ತು ಮೊಬೈಲ್ಗಳಲ್ಲಿ ಎಲ್ಲ ಒಂದು ಕಂಪ್ಯೂಟರ್ಗಳಲ್ಲಿ ಎಲ್ಲ ಕಡೆಗೂ ನೀವು ಚಿಪ್ಗಳನ್ನು ನೋಡ್ತೀರಿ. ಕಲಾಂ ಅವರ ಆತ್ಮಚರಿತ್ರೆ ಹೆಸರೇನು? ಕಲಾಂ ಅವರ ಆತ್ಮಚರಿತ್ರೆ ಹೆಸರು ವಿಂಗ್ಸ್ ಆಫ್ ಫೈರ್, ಬೆಂಕಿಯ ರೆಕ್ಕೆಗಳು ಅಂತ. ಕಲಾಂ ಅವರ ಕ್ರಿಯಾಶೀಲತೆಗೆ ಸಾಕ್ಷಿ ಯಾವುದು? ನೋಡಿ, ಇದು ವಿಂಗ್ಸ್ ಆಫ್ ಫೈರ್ ಅನ್ನು ಅಗ್ನಿಯ ರೆಕ್ಕೆಗಳು ಅಂತ ಕನ್ನಡದಲ್ಲಿ ಕೂಡ ಅನುವಾದಿಸಿದ್ದಾರೆ. ಕಲಾಂ ಅವರ ಕ್ರಿಯಾಶೀಲತೆಗೆ ಸಾಕ್ಷಿ ಯಾವುದು? ಬರಡು ಭೂಮಿಯನ್ನು ಸಂಶೋಧನಾ ಕೇಂದ್ರ ಇಮಾರತ್ ಎಂಬ ಹೆಸರಿನಲ್ಲಿ ಸ್ಥಾಪಿಸಿದ್ದು ಅವರ ಕ್ರಿಯಾಶೀಲತೆಗೆ ಸಾಕ್ಷಿಯಾಗಿದೆ. ವಿಜ್ಞಾನ ಅಡಿಪಾಯ ಯಾವುದು? ವಿಜ್ಞಾನದ ಅಡಿಪಾಯವೇ ಪ್ರಶ್ನೆ ಕೇಳುವುದು. ಭೂಮಿಯ ಮೇಲಿನ ಮೊದಲ ವಿಜ್ಞಾನಿ ಯಾರು? ಮೊದಲ ವಿಜ್ಞಾನಿಯವರು ಮಗು. ಕಲಾಂ ಅವರು ರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆಯಾದಾಗ ಸುದ್ದಿ ತಿಳಿದಾಗ ಅವರು ಎಲ್ಲಿದ್ದರು? ಸುದ್ದಿ ಪ್ರಕಟವಾದಾಗ ಚೆನ್ನೈನಲ್ಲಿದ್ದರು. ಕಲಾಂ ಅವರನ್ನು ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಯಾರು? ಶಿವಸುಬ್ರಹ್ಮಣ್ಯ ಅಯ್ಯರ್. ಕಲಾಂ ಅವರು ಯಾವ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದರು? ಅಣ್ಣಾಮಲೈ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದರು. ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನು ನೋಡಿ. ಕಲಾಂ ಅವರ ಬದುಕಿನ ಮಂತ್ರ ಯಾವುದು? ಅಬ್ದುಲ್ ಕಲಾಂ ಅವರು ತಮ್ಮನ್ನು ತಾವೇ ತೊಡಗಿಸಿಕೊಂಡದ್ದು ಯಾವುದೋ ಪ್ರಶಸ್ತಿ, ಪುರಸ್ಕಾರ, ಹಣ ಗಳಿಸಲಿಕ್ಕಲ್ಲ. ಭಗವಂತನ ಸೃಷ್ಟಿಯಲ್ಲಿರುವವರೆಲ್ಲ ಆತನ ಬಂಧುಗಳೇ. ಯಾರು ಅವರುಗಳ ಸೇವೆ ಮಾಡುತ್ತಾರೋ ಅವರೇ ದೇವರಿಗೆ ಹತ್ತಿರವಾದವರು. ಇದು ಅವರ ಬದುಕಿನ ಮಂತ್ರ. ಇನ್ನು ಕಲಾಂ ಅವರು ತಾವು ಆತ್ಮಕತೆ ಬರೆದುದು ಏತಕ್ಕಾಗಿ? ಅತ್ಯಂತ ಕೆಳಹಂತದಲ್ಲಿ ಜನಿಸಿದವನಿಗೆ ಮನಸ್ಸು ಉದ್ದೀಪನಗೊಂಡಿದ್ದರಿಂದ ಉನ್ನತ ಮಟ್ಟಕ್ಕೇರಲು ಸಾಮಾಜಿಕವಾಗಿ ಸೌಲಭ್ಯಗಳಿಂದ ವಂಚಿತವಾಗಿರುವ ಮಗುವಿಗೆ ಅದರಂಥದೇ ಪರಿಸರದಲ್ಲಿದ್ದ ತನ್ನ ಭವಿಷ್ಯ ಅರಳಿದ್ದನ್ನು ಓದಿದಾಗ ಭರವಸೆ ಮೂಡಬಹುದು ಮತ್ತು ತಾವು ಹಿಂದುಳಿದವರು, ಅಸಮರ್ಥರು ಎನ್ನುವ ಭ್ರಮೆಯಿಂದ ಬಿಡುಗಡೆ ಹೊಂದಬಹುದು, ನನ್ನ ಬದುಕು ಸ್ಫೂರ್ತಿ ನೀಡಬಹುದೇನೋ ಎಂಬ ಆಶಯದಿಂದ ಆತ್ಮಕತೆ ಬರೆದರು. ಅಂದರೆ ಅವರು ಆತ್ಮಕತೆ ಯಾಕೆ ಬರೆದರು ಅನ್ನೋದ್ರ ಬಗ್ಗೆ. ಕಲಾಂ ಅವರು ಬಂಡೆಗಳ ಬಸಿರಲ್ಲಿ ಕಂಡದ್ದೇನು? ಬಂಡೆಗಳ ಬಸಿರಲ್ಲಿ ಶಿವನ ನಿಹಿತ ಶಕ್ತಿಯನ್ನು ಕಂಡರು. ಕ್ಷಿಪಣಿ ರೂಪದಲ್ಲಿ ಶಕ್ತಿ ಹೊರಬರಲು ಕಂಪಿಸುತ್ತಿರುವುದನ್ನು ಅವರ ಒಳಗಣ್ಣು ನೋಡಿತ್ತು.
ವಿಜಯ್ ಸುಂದರಂ ಸಿಕಂದ್ರಾಬಾದ್ ಶಾಲಾ ಬಾಲಕಿ ಬಗೆಗೆ ಹೇಳಿದ ಹೆಮ್ಮೆಯ ಮಾತುಗಳಾವುವು? ಈ ಬಾಲಕಿ ನಮ್ಮ ಕ್ಷಿಪಣಿಯ ಆಕಾರ ಗಾತ್ರ ಕುರಿತು ಒಂದಷ್ಟು ವಿವರ ಕೇಳಿದ್ದಳು. ನಾನು ಮಾಹಿತಿ ನೀಡಿದ್ದೆ. ನೋಡಿ ಎಂಥ ಅದ್ಭುತ ಮಾದರಿ ತಯಾರಿಸಿದ್ದಾಳೆ ಎಂದು ಹೆಮ್ಮೆಯ ಮಾತುಗಳನ್ನು ಹೇಳಿದರು. ಕಲಾಂ ಅವರ ದೃಷ್ಟಿಯಲ್ಲಿ ಕನಸುಗಳು ಏನಾಗುತ್ತವೆ? ಕಲಾಂ ಅವರ ದೃಷ್ಟಿಯಲ್ಲಿ ಕನಸುಗಳು ಆಲೋಚನೆಗಳಾಗುತ್ತವೆ. ನೋಡಿ, ಕನಸುಗಳು ಏನಾಗ್ತವೆ? ಆಲೋಚನೆಗಳಾಗುತ್ತವೆ. ಆಲೋಚನೆಗಳು ಸೃಜನಾತ್ಮಕ ಕ್ರಿಯೆಗಳಾಗಿ, ಅಂದರೆ ಕ್ರಿಯೇಟಿವ್ ಮೈಂಡ್ ಆಗಿ ಪರಿವರ್ತನೆಗೊಳ್ಳುತ್ತವೆ ಅಂತ ಅವರು ಹೇಳಿದರು. ಕಲಾಂ ಮೇಷ್ಟ್ರು ಹೇಳಿದ ಯಶಸ್ವಿನ ಪಂಚಾಕ್ಷರಿ ಮಂತ್ರ ಯಾವುದು? ನೋಡಿ, ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ ಅಂದರೆ ತಿಳಿವು, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗುರಿ ಸಾಧಿಸುವ ಛಲ. ಇನ್ನು 4 ಅಂಕಗಳ ಪ್ರಶ್ನೆಗಳು ನೋಡಿ, 5-6 ವಾಕ್ಯಗಳಲ್ಲಿ ಉತ್ತರಿಸಬೇಕಾದದ್ದು. ಇಲ್ಲಿ ನೋಡಿ, ಸಂದರ್ಭಗತೆ ಲೇಖಕರು ಆಕಾರ ಗ್ರಂಥ ಗದ್ಯ ಅಂತ ಹೇಳಿದ್ದಾರೆ. ಅಂದರೆ ಈ ರೀತಿ ನೀವು ಬರೆದರೆ ಇದರಿಂದ ಒಂದು ಪರೀಕ್ಷೆಯಲ್ಲಿ ಚೆಕ್ ಮಾಡುವಂಥವ್ರಿಗೆ ಒಂದು ಇಂಪ್ರೆಷನ್ ಆಗ್ತದೆ ಅಂತ ನೀವು, ಅಂದರೆ ವಿದ್ಯಾರ್ಥಿಗೆ ಇದೆಲ್ಲ ಗೊತ್ತಿದೆ ಅಂತ. ಇಲ್ಲವಾದರೆ ನೀವು ಇದಷ್ಟೇ ಬರೀಬೋದು. ಅಬ್ದುಲ್ ಕಲಾಂ ಒಬ್ಬರು ಯಾವಾಗಲೂ ಸಾಧ್ಯತೆಗಳನ್ನು ಅರಸುವ ಆಶಾಜೀವಿ. ಇದಕ್ಕೆ ನಿದರ್ಶನವೆಂದರೆ ಅವರು ಒಮ್ಮೆ ಹೈದರಾಬಾದಿನ ಬುದ್ಧಿಮಾಂದ್ಯ ಮಕ್ಕಳ ಆಸ್ಪತ್ರೆಗೆ ಭೇಟಿ ನೀಡಿದ್ದರು. ಅಲ್ಲಿ ವೈದ್ಯರನ್ನು ಭೇಟಿ ಮಾಡಿದ ಕಲಾಂ ಅಗತ್ಯ ಮಾಹಿತಿಗಳನ್ನು ಕ್ರೋಢೀಕರಿಸಿರುವ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನವಾದ ಚಿಪ್ಪನ್ನು ಕಂಪ್ಯೂಟರ್ ಸಹಾಯದಿಂದ ಬುದ್ಧಿಮಾಂದ್ಯರ ಮೆದುಳಿನಲ್ಲಿ ಅಳವಡಿಸಿ ಬುದ್ಧಿಮಾಂದ್ಯತೆ ನಿವಾರಿಸಬಹುದಾ ಎಂದು ಪ್ರಶ್ನಿಸಿದ್ದರು. ಅದಕ್ಕೆ ವೈದ್ಯರು ಅದರ ಸಾಧ್ಯತೆಯ ಬಗ್ಗೆ ಅನುಮಾನ ಮೂಡಿಸಿದಾಗ ಕಲಾಂ ಇದು ಸಾಧ್ಯವಿಲ್ಲ ಎಂದು ಹೇಳುವ 100 ಕಾರಣಗಳ ಬಗ್ಗೆ ನನಗೆ ಸ್ವಲ್ಪವೂ ಆಸಕ್ತಿ ಇಲ್ಲ, ಅದು ಹೇಗೆ ಸಾಧ್ಯವಾಗುತ್ತದೆ ಎಂಬ ಒಂದು ಕಾರಣ ಹೇಳುವಿರಾ ಎಂದು ಹೇಳಿ ಆಶಾವಾದವನ್ನು ವ್ಯಕ್ತಪಡಿಸಿದ್ದರು. ಅಂದರೆ ಯಾವುದೋ ಒಂದು ಸಾಧ್ಯವಾಗೋದಿಲ್ಲ ಅಂತ ನಾವು 100 ಕಾರಣ ಹೇಳಬಹುದು, ಆದರೆ ಸಾಧ್ಯವಾಗುತ್ತದೆ ಅಂತ ಒಂದೇ ಏನಾದರೂ ಒಂದು ಕಾರಣ ಹೇಳಲಿಕ್ಕೆ ಸಾಧ್ಯವಾ ಅಂತ ಅವರು ಆಶಾವಾದವನ್ನು ವ್ಯಕ್ತಪಡಿಸಿದ್ದರು. ಚೆನ್ನೈನಲ್ಲಿ ನಡೆದ ಪದ್ಮ ಶೇಷಾದ್ರಿ ಬಾಲಭವನದ ಪ್ರೌಢಶಾಲೆಯಲ್ಲಿ ನಡೆದ ಕ್ವಿಜ್ ಕಾರ್ಯಕ್ರಮದ ಔಚಿತ್ಯವನ್ನು ಕುರಿತು ವಿವರಿಸಿರಿ. ಈಗಾಗಲೇ ಈ ರೀತಿ ಯಾಕೆ ಬರೆದಿದೆ ಅಂತ ಹೇಳಿದೆ ನಾನು ನಿಮಗೆ. ಚೆನ್ನೈನ ಪದ್ಮ ಶೇಷಾದ್ರಿ ಬಾಲಭವನದ ಪ್ರೌಢಶಾಲೆಯಲ್ಲಿ ಕ್ವಿಜ್ ಕಾರ್ಯಕ್ರಮ. ಅಂದು ಅಲ್ಲಿನ ಕ್ವಿಜ್ ಮಾಸ್ಟರ್ ಭಾರತ ರತ್ನ ಕ್ಷಿಪಣಿ ಮನುಷ್ಯ ಅಬ್ದುಲ್ ಕಲಾಂ ಅವರು ವಿದ್ಯಾರ್ಥಿಗಳಿಗೆ ಏನೆಲ್ಲ ಎಂತೆಲ್ಲ ಪ್ರಶ್ನೆಗಳನ್ನು ಕೇಳಬಹುದೆಂಬ ಕುತೂಹಲ. ಕಲಾಂ ಅವರ ಮೊದಲ ಪ್ರಶ್ನೆ, ಭೂಮಿ ಸೂರ್ಯನನ್ನು ಪರಿಭ್ರಮಿಸಲು ಒಂದು ವರ್ಷ ತೆಗೆದುಕೊಳ್ಳುತ್ತದೆ, ಹಾಗಿದ್ದಲ್ಲಿ 15ನೇ ಪರಿಭ್ರಮಣ ಪಥದಲ್ಲಿ ವ್ಯಕ್ತಿಗೆ ಎಷ್ಟು ವಯಸ್ಸಾಗಿರುತ್ತದೆ ಎಂದು ಕೇಳಿದರು. ಕೆಲವು ವಿದ್ಯಾರ್ಥಿಗಳು ತಬ್ಬಿಬ್ಬಾದರು. ಅದರಲ್ಲಿ ಅಭಿಷೇಕ್ ಎನ್ನುವ ವಿದ್ಯಾರ್ಥಿ ಯೋಚಿಸಿ 14 ಎಂದು ಉತ್ತರಿಸಿದ. ಉತ್ತರ ಸರಿ ಇತ್ತು. ಹೀಗೆ ಪುಟ್ಟ ಮಕ್ಕಳೊಂದಿಗೆ ಕಲಿಯುವುದು ಎಂದರೆ ಕಲಾಂ ಅವರಿಗೆ ತುಂಬ ಪ್ರೀತಿ. ಗಹನಾದ ವಿಷಯಗಳನ್ನು ಪುಟ್ಟ ಕಥೆಗಳ ರೂಪದಲ್ಲಿ ಹೇಳುತ್ತಾ ಬದುಕಿನ ಸಾರ್ಥಕತೆಯನ್ನು ಮೆರೆಯುತ್ತಿದ್ದರು. ಇನ್ನು ತಾಯಿ, ತಂದೆ, ಶಿಕ್ಷಕರು ಸೇರಿ ಆದ ತ್ರಿಭುಜವೇ ಉತ್ತಮ ಬದುಕಿಗೆ ಆದರ್ಶ ಮಾದರಿ ಹೇಗೆ ವಿವರಿಸಿರಿ ಅಂತಂದಿದ್ದಾರೆ. ನೋಡಿ, ಇಲ್ಲಿ ಗುರು, ಇಲ್ಲಿ ತಂದೆ, ಇಲ್ಲಿ ತಾಯಿ, ಇದು ಉತ್ತಮ ವ್ಯಕ್ತಿತ್ವದ ಒಂದು ತ್ರಿಭುಜ ಅಂತ ಹೇಳ್ಬೋದು.
ಕಲಾಂ ಮೇಷ್ಟ್ರಿಗೆ ಸದಾ ಮಕ್ಕಳನ್ನು ಹತ್ತಿರ ಕೂರಿಸಿಕೊಂಡು ತನ್ನ ನೆನಪಿನ ಬುತ್ತಿಯನ್ನು ಬಿಚ್ಚಿ ತಿಳಿಸುವುದೆಂದರೆ ತುಂಬ ಇಷ್ಟ. ಹಾಗೆ ಒಮ್ಮೆ ಮಕ್ಕಳನ್ನು ಹತ್ತಿರ ಕೂರಿಸಿಕೊಂಡು, ನಾವು 15 ವರ್ಷ ತಲುಪುವವರೆಗೆ ನಮಗೆ ತಾಯಿ, ತಂದೆ ಮತ್ತು ಶಾಲಾ ಶಿಕ್ಷಕರು ಆದರ್ಶ ಮಾದರಿಗಳು. ಆ ವಯಸ್ಸಿನಲ್ಲಿ ಮಾರ್ಗದರ್ಶನ ಮಾಡಲು ಅವರು ಅತ್ಯಂತ ಸಮರ್ಥರು. ಮಕ್ಕಳನ್ನು ಬುದ್ಧಿವಂತರು ಮತ್ತು ಕಷ್ಟಪಟ್ಟು ಕೆಲಸ ಮಾಡುವಂಥವರು ಆದ ಉತ್ತಮ ಮನುಷ್ಯರನ್ನಾಗಿ ಮಾಡುವುದು ತಂದೆ ತಾಯಿಯರ ಆದ್ಯ ಕರ್ತವ್ಯ. ಅಧ್ಯಾಪಕರು ಕಲಿಕೆ ಮತ್ತು ಜ್ಞಾನದ ಬೆಳಕನ್ನು ಮಕ್ಕಳಿಗೆ ನೀಡುವ ಕಿಟಕಿಗಳು. ಮಕ್ಕಳಲ್ಲಿ ಕ್ರಿಯಾಶೀಲತೆ ಮೊಳೆಯುವಂತೆ ಮಾಡುವ ಆದರ್ಶ ಮಾದರಿ. ಈ ಮೂವರು ಶ್ರದ್ಧೆಯಿಂದ ಕಾರ್ಯನಿರ್ವಹಿಸಿದರೆ ದೇಶಕ್ಕೆ ಉತ್ತಮ ಭವಿಷ್ಯ ಎಂದು ತಮ್ಮ ಬಾಲ್ಯದಲ್ಲಿ ತಮ್ಮನ್ನು ಶಾಲೆಗೆ ಕಳುಹಿಸುವಂತೆ ಅಪ್ಪನನ್ನು ಪ್ರೇರೇಪಿಸಿದ ಗುರುಗಳು ಶಿವಸುಬ್ರಹ್ಮಣ್ಯ ಅಯ್ಯರ್ ಎಂದು ಮಕ್ಕಳಿಗೆ ಹೇಳಿದರು. ಇನ್ನು ರಾಷ್ಟ್ರಪತಿಯಾಗಿ ಆಯ್ಕೆಯಾದಾಗ ಚೆನ್ನೈನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಕಲಾಂ ಹೇಳಿದ್ದೇನು ವಿವರಿಸಿರಿ ಅಂತ. ನೋಡಿ, ಈ ರೀತಿ ಯಾಕೆ ಬರಿಬೇಕು ಅಂತಂದರೆ ಎಕ್ಸಾಮಿನರ್ಗೆ ಇನ್ನಷ್ಟು ಇಂಪ್ರೆಷನ್ ಆಗ್ತದೆ ಅಂತ. ಅಬ್ದುಲ್ ಕಲಾಂ ಅವರನ್ನು ಭಾರತ ದೇಶದ ರಾಷ್ಟ್ರಪತಿಯಾಗಿ ಆಯ್ಕೆ ಮಾಡಿದಾಗ ಆಗ ಅವರು ಚೆನ್ನೈನಲ್ಲಿದ್ದರು. ಮಾಧ್ಯಮದವರು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದರು. ಮಾಧ್ಯಮದವರು ಸಂದರ್ಶಿಸುತ್ತಿದ್ದುದು ಒಬ್ಬ ರಾಜಕಾರಣಿಯನ್ನಲ್ಲ ಎಂಬ ವಿಷಯವನ್ನು ಮರೆತು ಪ್ರಶ್ನಿಸಲು ಹೊರಟ ಕಲಾಂ ಅವರು ಎಲ್ಲರನ್ನೂ ಗಮನವಿಟ್ಟು ಕೇಳಿ, ಇದುವರೆಗೆ ಏನಾಗಿದೆಯೋ ಅದೆಲ್ಲ ಒಳ್ಳೆಯದಕ್ಕೆ, ಈಗ ಆಗುತ್ತಿರುವುದು ಒಳ್ಳೆಯದಕ್ಕಾಗಿಯೇ ಮತ್ತು ಮುಂದೆ ಆಗಲಿರುವುದು ಒಳ್ಳೆಯದಕ್ಕಾಗಿಯೇ ಅರ್ಥವಾಯಿತೆ ಎಂದು ಅನೇಕ ಬಾರಿ ಶಾಲಾ ಮಕ್ಕಳನ್ನು ಕೇಳುವಂತೆ ಕೇಳಿದರು. ಭಗವದ್ಗೀತೆಯ ಪ್ರಸಿದ್ಧ ಸಾಲುಗಳನ್ನು ಉದ್ಧರಿಸುತ್ತಾ ಜೀವನ ಮೌಲ್ಯಗಳ ಬಗ್ಗೆ ಹೇಳಿದರು. ಅನಂತರ ಎಲ್ಲರೂ ಹೇಳುವಂತೆ ವ್ಯಕ್ತಿಗಿಂತ ರಾಷ್ಟ್ರ ದೊಡ್ಡದು ಎಂದು ಹೇಳಿಕೊಟ್ಟರು. ಮಾಧ್ಯಮದ ಎಲ್ಲರೂ ದನಿಗೂಡಿಸಿದರು. ತಮ್ಮನ್ನು ಭೇಟಿಯಾದ ಮಕ್ಕಳಿಗೆ ಕಲಾಂ ಹೇಳಿದ್ದೇನು? ರಾಷ್ಟ್ರಪತಿಯಾಗಿ ಆಯ್ಕೊಂಡ ನಂತರ ದಿನಗಳಲ್ಲಿ ಅನೇಕ ಮಕ್ಕಳು ಅಬ್ದುಲ್ ಕಲಾಂ ಅವರನ್ನು ಭೇಟಿಯಾಗಿ ನಿಮ್ಮ ಯಶಸ್ಸಿನ ಗುಟ್ಟೇನು ಎಂದು ಪ್ರಶ್ನಿಸಿದರು. ಅದಕ್ಕೆ ಅವರು, ಯಶಸ್ಸಿನ ಪಂಚಾಕ್ಷರಿ ಮಂತ್ರ ಹೀಗಿದೆ: ಕುತೂಹಲ, ಆಲೋಚನಾ ಶಕ್ತಿ, ಜ್ಞಾನ, ಕಷ್ಟಪಟ್ಟು ಕೆಲಸ ಮಾಡುವುದು ಮತ್ತು ಗುರಿ ಸಾಧಿಸುವ ಛಲ ಎಂದು ಹೇಳಿದರು. ಕಲಾಂ ಅವರು ಯಾವಾಗಲೂ ಮಕ್ಕಳಿಗೆ ಹೇಳುವ ಮಾತುಗಳೆಂದರೆ ಎಲ್ಲವನ್ನೂ ಪ್ರಶ್ನಿಸಿ, ಪ್ರಶ್ನೆಗಳಿಂದ ವಿಕಾಸಗೊಂಡಿದ್ದೇ ವಿಜ್ಞಾನ. ನಾವು ಮೊದಲು ಕ್ಷಿಪಣಿ ತಯಾರಿಸುತ್ತೇವೆ ಎಂದಾಗ ಅನೇಕರು ಅದು ಅಸಾಧ್ಯವಾದದ್ದು ಎಂದಿದ್ದರು. ನಾವು ಪಟ್ಟು ಹಿಡಿದು ಗುರಿ ಸಾಧಿಸಿದೆವು. ಇಂಥ ಅವರ ಮಾತುಗಳು ಮಕ್ಕಳ ಮನಸ್ಸಿಗೆ ನಾಟುತ್ತಿದ್ದವು. ಯಾರೇ ಆಗಿರಲಿ, ಅಂಥವರ ಮಕ್ಕಳೇ ಆಗಿರಲಿ, ಎಲ್ಲ ಮಕ್ಕಳ ಕನಸುಗಳು ಒಂದೇ ಎಂಬುದು ಕಲಾಂ ಅವರು ಮಕ್ಕಳ ಬಗ್ಗೆ ತೋರುತ್ತಿದ್ದ ಭಾವನೆಗಳು. ಇನ್ನು ಭಾಷಾಭ್ಯಾಸ ನೋಡಿ, ಅನ್ಯ ದೇಶ ಪದಗಳನ್ನು ಗಮನಿಸಿ ಅಂತ ಹೇಳಿದ್ದಾರೆ. ನೋಡಿ, ಇವೆಲ್ಲ electronic, computer, canteen, quiz, class, digital, library, president ಇಂಥವೆಲ್ಲ ಗಮನಿಸಬೇಕು. ನಾನಾರ್ಥ ಪದಗಳನ್ನು ಗಮನಿಸಿರಿ ಅಂತ ಹೇಳಿದ್ದಾರೆ. ಇವು ನಿಮಗೆ ಎಕ್ಸಾಮ್ನಲ್ಲಿ ಕೇಳಬಹುದು. ಅಡಿ ಅಂದರೆ ಪಾದ, ಅಳತೆ ಅಂಗುಲ, ಕೆಳಗೆ, ಹಿಂಡು ಅಂದರೆ ಗುಂಪು, ಹಾಲನ್ನು ಕರೆ, ಕಲಿ ಅಂದರೆ ತಿಳಿ, ವೀರ, ಯುಗ ಹೇಳಿದರು. ಇದು ಭೂತಕಾಲದ ರೂಪ. ಇದೇ ರೀತಿ ಪಾಠ್ಯದಲ್ಲಿ ಬಂದಿರುವ ಪದಗಳನ್ನು ಪಟ್ಟಿ ಮಾಡಿರಿ ಎಂದಿದ್ದರೆ ಕೊಟ್ಟಿದ್ದರು, ಪ್ರಶ್ನಿಸಿದರು, ಪ್ರಕಟಿಸಿದರು, ಬಂದರು, ಮಾಡಿದರು, ತೋರಿಸಿದರು, ಏರ್ಪಡಿಸಿದ್ದರು, ದನಿಗೂಡಿಸಿದರು, ಬಿಚ್ಚಿಡುತ್ತಿದ್ದರು ಇತ್ಯಾದಿ. ಇನ್ನು ಕಂಡರು, ಇದರ ಕ್ರಿಯಾಪ್ರಕೃತಿ ಕಾಣು, ನಿಷೇಧ ರೂಪ ಕಾಣರು.
ಇದೇ ರೀತಿ ಮಾಡುತ್ತಾರೆ ಮಾಡು, ಮಾಡರು. ಹೇಳಿದರು ಅನ್ನೋದರ ಕ್ರಿಯಾ ಪ್ರಕೃತಿ ಧಾತು ಏನು? ಹೇಳು. ನಿಷೇಧ ರೂಪ ಏನು? ಹೇಳರು. ನೀಡುತ್ತದೆ ನೀಡು, ನೀಡದು. ನೋಡಿತು ನೋಡು, ನೋಡದು. ಬಂದರು ಬರು, ಬಾರರು. ಕೇಳಿದರು ಕೇಳು ಮತ್ತು ಕೇಳರು. ಈ ರೀತಿ ನಿಷೇಧ ರೂಪ ಮತ್ತು ಕ್ರಿಯಾ ಪ್ರಕೃತಿಗಳನ್ನು ಇಲ್ಲಿ ಧಾತುಗಳನ್ನು ಹೇಳಿದ್ದಾರೆ. ಇಲ್ಲಿಗೆ ಈ ಪಾಠವನ್ನು ನೋಡಿದೆವು. ಇದೇ ರೀತಿ ಎಲ್ಲ ಪಾಠ ಪದ್ಯಗಳನ್ನು ಮತ್ತು ಪ್ರಶ್ನೋತ್ತರಗಳನ್ನು, ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನಮ್ಮ ಚಾನಲ್ನಲ್ಲಿ ಬಿಡಿಸ್ತಾ ಇದ್ದು, ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಮತ್ತೆ ಭೇಟಿಯಾಗೋಣ.